ಅಬ್ದುಲ್ ರಹಿಮಾನ್ ಹತ್ಯೆ ಕೇಸ್ಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡದ ಕಾಂಗ್ರೆಸ್ನಲ್ಲಿ ರಾಜೀನಾಮೆ ಪರ್ವ ಮುಂದುವರೆದಿದೆ. ಕಾಂಗ್ರೆಸ್ ಮುಖಂಡನಿಂದ ಪಕ್ಷದ ಹುದ್ದೆಗೆ ರಾಜೀನಾಮೆ ಕೊಡುವ ಕೆಲಸ ಆಗಿದೆ. dakshina kannada ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಮಾಜಿ ಮೇಯರ್ ಕೆ ಅಶ್ರಫ್ ರಿಂದಲೂ ಕೂಡ ರಾಜೀನಾಮೆ ಕೊಡುವ ಕೆಲಸಗಳಾಗಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ mangaluru ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಫೋನ್ ಸಂಪರ್ಕದಲ್ಲಿದ್ದಾರೆ. ದಿನೇಶ್ ಕಾಶಿಪಟ್ನ, ಈಗ ಕಾಂಗ್ರೆಸ್ನಲ್ಲಿ ರಾಜೀನಾಮೆ ಪರ್ವ ಮುಂದುವರೆದಿದೆ, ಏನ್ ಕಾರಣ?
ನಾಗೇಂದ್ರ ಬಾಬು, ನಿನ್ನೆ ಅಬ್ದುಲ್ ರಹಿಮಾನ್ ಅವರ ಹತ್ಯೆಯ ಬಳಿಕ ಕಾಂಗ್ರೆಸ್ನ ವಿರುದ್ಧ ಮುಸ್ಲಿಂ ಸಮುದಾಯದಲ್ಲಿ ಬಹಳಷ್ಟು ಆಕ್ರೋಶಗಳು ಕೂಡ ಕೇಳಿ ಬಂದಿರುವಂತದ್ದು. ಕಾಂಗ್ರೆಸ್ನ ಸಾಮೂಹಿಕ ರಾಜೀನಾಮೆಗೆ ಬಹಳಷ್ಟು ಒತ್ತಾಯ ಕೂಡ ಕೇಳಿ ಬಂದಿತ್ತು ಮತ್ತು ಸಿಎಂ ಮತ್ತು ಡಿಸಿಎಂ ಬರಬೇಕು ಅನ್ನುವಂತ ಪಟ್ಟು ಕೂಡ ನಿನ್ನೆ ಹಿಡಿದು ಪ್ರತಿಭಟನೆ ಕೂಡ ಮಾಡಿಸಿ ಮಾಡಿದ್ರು. ಇವತ್ತು ಅದಕ್ಕೆ ಸಂಬಂಧಿಸಿದಂತೆ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಅಂದ್ರೆ ನಾಳೆ ಆ ಏನು ಕಾಂಗ್ರೆಸ್ಸಿನಲ್ಲಿರುವಂತಹ ಮುಸ್ಲಿಂ ನಾಯಕರೆಲ್ಲರೂ ಸೇರಿ ಏನು ಆ mangaluru ಇನ ಒಂದು ಹಾಲ್ ನಲ್ಲಿ ಸಭೆ ಸೇರಿ ಆ ಬಳಿಕ ಕಾಂಗ್ರೆಸ್ಸಿನಲ್ಲಿರುವಂತಹ ಹುದ್ದೆಗಳಿಗೆ ರಾಜೀನಾಮೆ ನೀಡುವುದಾಗಿ ಆ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಈ ಒಂದು ಆಡಿಯೋ ಬೆನ್ನಲ್ಲೇ ಈಗ ಕೆ ಅಶ್ರಫ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿರುವಂತದ್ದು. ಕೆ ಅಶ್ರಫ್ ಅವರು ಕಾಂಗ್ರೆಸ್ನ ಮುಖಂಡರಾಗಿದ್ದು ಸದ್ಯ dakshina kannada ಕಾಂಗ್ರೆಸ್ಸಿನ ಆ ಉಪಾಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸ್ತಾ ಇದ್ರು. ಇವರು ಈ ಒಂದು ಹತ್ಯೆಯ ಬಳಿಕ ಏನು ಹತ್ಯೆಯನ್ನು ಖಂಡಿಸಿ ರಾಜೀನಾಮೆಯನ್ನು ಕೂಡ ನೀಡಿರುವಂತದ್ದು. ಆ ಮತ್ತು ಈ ಒಂದು ಆ ಹತ್ಯೆಯಿಂದಾಗಿ ಅಲ್ಪಸಂಖ್ಯಾತರು ಏನು ಹತ್ಯೆಯಿಂದಾಗಿ ಹತ್ಯೆ ಆಗುವುದಕ್ಕೆ ಪ್ರಮುಖ ಕಾರಣ ಅಂದ್ರೆ ಈ ಕಾಂಗ್ರೆಸ್ ಯಾವುದೇ ರೀತಿಯಾಗಿ ಪ್ರಮುಖವಾದಂತಹ ಒಂದು ನಿರ್ಧಾರವನ್ನು ಕೈಗೊಳ್ತಾ ಇಲ್ಲ. ಸಂಘ ಪರಿವಾರದವರು ಭಾಷಣದ ಮೇಲೆ ಭಾಷಣ ಮಾಡಿ ಬಹಿರಂಗವಾಗಿ ಏನು ಪ್ರತೀಕಾರದ ಎಚ್ಚರಿಕೆ ನೀಡಿದ್ರು ಕೂಡ ಅವರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಅಲ್ಪಸಂಖ್ಯಾತರಿಗೆ ಕಾಂಗ್ರೆಸ್ನಿಂದಲೇ ಅನ್ಯಾಯವಾಗ್ತಿದೆ ಮತ್ತು dakshina kannada ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರಿಗೆ ಬಹಳಷ್ಟು ತೊಂದರೆ ಆಗ್ತಿದೆ, ಬೇಕಾದಂತಹ ಸ್ಥಾನಮಾನ ಕೂಡ ಸಿಗ್ತಾ ಇಲ್ಲ ಮತ್ತು ಆ ಕಾಂಗ್ರೆಸ್ನಿಂದಾಗಿ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಬೇರೆ ಬೇರೆ ರೀತಿಯಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಆರೋಪಿಸಿ ಕೆ ಅಶ್ರಫ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ನೀಡಿರುವಂತದ್ದು. ನಾಳೆ ಆ ಏನು ಕಾಂಗ್ರೆಸ್ಸಿನಲ್ಲಿರುವಂತಹ ಏನು ಮುಸ್ಲಿಂ ನಾಯಕರು ಸಭೆ ಸೇರಿ ಮತ್ತಷ್ಟು ಮಂದಿ ರಾಜೀನಾಮೆ ನೀಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. Nagendra Babu.
Okay, thank you Dinesh ನಿಮ್ಮೆಲ್ಲ ಮಾಹಿತಿಗಾಗಿ. ಅಬ್ದುಲ್ ರಹಿಮಾನ್ ಹತ್ಯೆ ಕೇಸ್ಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡದ ಕಾಂಗ್ರೆಸ್ನಲ್ಲಿ ರಾಜೀನಾಮೆ ಪರ್ವ ಮುಂದುವರೆದಿದೆ. ಕಾಂಗ್ರೆಸ್ ಮುಖಂಡನಿಂದ ಪಕ್ಷದ ಹುದ್ದೆಗೆ ರಾಜೀನಾಮೆ ಕೊಡುವ ಕೆಲಸ ಆಗಿದೆ. dakshina kannada ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಮಾಜಿ ಮೇಯರ್ ಕೆ ಅಶ್ರಫ್ ರಿಂದಲೂ ಕೂಡ ರಾಜೀನಾಮೆ ಕೊಡುವ ಕೆಲಸಗಳಾಗಿದೆ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ mangaluru ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಫೋನ್ ಸಂಪರ್ಕದಲ್ಲಿದ್ದಾರೆ. ದಿನೇಶ್ ಕಾಶಿಪಟ್ನ, ಈಗ ಕಾಂಗ್ರೆಸ್ನಲ್ಲಿ ರಾಜೀನಾಮೆ ಪರ್ವ ಮುಂದುವರೆದಿದೆ, ಏನ್ ಕಾರಣ?
ನಾಗೇಂದ್ರ ಬಾಬು, ನಿನ್ನೆ ಅಬ್ದುಲ್ ರಹಿಮಾನ್ ಅವರ ಹತ್ಯೆಯ ಬಳಿಕ ಕಾಂಗ್ರೆಸ್ನ ವಿರುದ್ಧ ಮುಸ್ಲಿಂ ಆ ಸಮುದಾಯದಲ್ಲಿ ಬಹಳಷ್ಟು ಆಕ್ರೋಶಗಳು ಕೂಡ ಕೇಳಿ ಬಂದಿರುವಂತದ್ದು. ಕಾಂಗ್ರೆಸ್ನ ಸಾಮೂಹಿಕ ರಾಜೀನಾಮೆಗೆ ಬಹಳಷ್ಟು ಒತ್ತಾಯ ಕೂಡ ಕೇಳಿ ಬಂದಿತ್ತು ಮತ್ತು ಸಿಎಂ ಮತ್ತು ಡಿಸಿಎಂ ಬರಬೇಕು ಅನ್ನುವಂತ ಪಟ್ಟು ಕೂಡ ನಿನ್ನೆ ಹಿಡಿದು ಪ್ರತಿಭಟನೆ ಕೂಡ ಮಾಡಿಸಿ ಮಾಡಿದ್ರು. ಇವತ್ತು ಅದಕ್ಕೆ ಸಂಬಂಧಿಸಿದಂತೆ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಅಂದ್ರೆ ನಾಳೆ ಆ ಏನು ಕಾಂಗ್ರೆಸ್ಸಿನಲ್ಲಿರುವಂತಹ ಮುಸ್ಲಿಂ ನಾಯಕರೆಲ್ಲರೂ ಸೇರಿ ಏನು ಆ mangaluru ಇನ ಒಂದು ಹಾಲ್ ನಲ್ಲಿ ಸಭೆ ಸೇರಿ ಆ ಬಳಿಕ ಕಾಂಗ್ರೆಸ್ಸಿನಲ್ಲಿರುವಂತಹ ಹುದ್ದೆಗಳಿಗೆ ರಾಜೀನಾಮೆ ನೀಡುವುದಾಗಿ ಆ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಈ ಒಂದು ಆಡಿಯೋ ಬೆನ್ನಲ್ಲೇ ಈಗ ಕೆ ಅಶ್ರಫ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿರುವಂತದ್ದು. ಕೆ ಅಶ್ರಫ್ ಅವರು ಕಾಂಗ್ರೆಸ್ನ ಮುಖಂಡರಾಗಿದ್ದು ಸದ್ಯ dakshina kannada ಕಾಂಗ್ರೆಸ್ಸಿನ ಆ ಉಪಾಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸ್ತಾ ಇದ್ರು. ಇವರು ಈ ಒಂದು ಹತ್ಯೆಯ ಬಳಿಕ ಏನು ಹತ್ಯೆಯನ್ನು ಖಂಡಿಸಿ ರಾಜೀನಾಮೆಯನ್ನು ಕೂಡ ನೀಡಿರುವಂತದ್ದು. ಆ ಮತ್ತು ಈ ಒಂದು ಆ ಹತ್ಯೆಯಿಂದಾಗಿ ಅಲ್ಪಸಂಖ್ಯಾತರು ಏನು ಹತ್ಯೆಯಿಂದಾಗಿ ಹತ್ಯೆ ಆಗುವುದಕ್ಕೆ ಪ್ರಮುಖ ಕಾರಣ ಅಂದ್ರೆ ಈ ಕಾಂಗ್ರೆಸ್ ಯಾವುದೇ ರೀತಿಯಾಗಿ ಪ್ರಮುಖವಾದಂತಹ ಒಂದು ನಿರ್ಧಾರವನ್ನು ಕೈಗೊಳ್ತಾ ಇಲ್ಲ. ಸಂಘ ಪರಿವಾರದವರು ಭಾಷಣದ ಮೇಲೆ ಭಾಷಣ ಮಾಡಿ ಬಹಿರಂಗವಾಗಿ ಏನು ಪ್ರತೀಕಾರದ ಎಚ್ಚರಿಕೆ ನೀಡಿದ್ರು ಕೂಡ ಅವರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಅಲ್ಪಸಂಖ್ಯಾತರಿಗೆ ಕಾಂಗ್ರೆಸ್ನಿಂದಲೇ ಅನ್ಯಾಯವಾಗ್ತಿದೆ ಮತ್ತು dakshina kannada ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರಿಗೆ ಬಹಳಷ್ಟು ತೊಂದರೆ ಆಗ್ತಿದೆ, ಬೇಕಾದಂತಹ ಸ್ಥಾನಮಾನ ಕೂಡ ಸಿಗ್ತಾ ಇಲ್ಲ ಮತ್ತು ಆ ಕಾಂಗ್ರೆಸ್ನಿಂದಾಗಿ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಬೇರೆ ಬೇರೆ ರೀತಿಯಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಆರೋಪಿಸಿ ಕೆ ಅಶ್ರಫ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ನೀಡಿರುವಂತದ್ದು. ನಾಳೆ ಆ ಏನು ಕಾಂಗ್ರೆಸ್ಸಿನಲ್ಲಿರುವಂತಹ ಏನು ಮುಸ್ಲಿಂ ನಾಯಕರು ಸಭೆ ಸೇರಿ ಮತ್ತಷ್ಟು ಮಂದಿ ರಾಜೀನಾಮೆ ನೀಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. Nagendra Babu.
Okay, thank you Dinesh ನಿಮ್ಮೆಲ್ಲ ಮಾಹಿತಿಗಾಗಿ. ಅಬ್ದುಲ್ ರಹಿಮಾನ್ ಹತ್ಯೆ ಕೇಸ್ಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡದ ಕಾಂಗ್ರೆಸ್ನಲ್ಲಿ ರಾಜೀನಾಮೆ ಪರ್ವ ಮುಂದುವರೆದಿದೆ. ಕಾಂಗ್ರೆಸ್ ಮುಖಂಡನಿಂದ ಪಕ್ಷದ ಹುದ್ದೆಗೆ ರಾಜೀನಾಮೆ ಕೊಡುವ ಕೆಲಸ ಆಗಿದೆ. dakshina kannada ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಮಾಜಿ ಮೇಯರ್ ಕೆ ಅಶ್ರಫ್ ರಿಂದಲೂ ಕೂಡ ರಾಜೀನಾಮೆ ಕೊಡುವ ಕೆಲಸಗಳಾಗಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ mangaluru ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಫೋನ್ ಸಂಪರ್ಕದಲ್ಲಿದ್ದಾರೆ. ದಿನೇಶ್ ಕಾಶಿಪಟ್ನ, ಈಗ ಕಾಂಗ್ರೆಸ್ನಲ್ಲಿ ರಾಜೀನಾಮೆ ಪರ್ವ ಮುಂದುವರೆದಿದೆ, ಏನ್ ಕಾರಣ?
ನಾಗೇಂದ್ರ ಬಾಬು, ನಿನ್ನೆ ಅಬ್ದುಲ್ ರಹಿಮಾನ್ ಅವರ ಹತ್ಯೆಯ ಬಳಿಕ ಕಾಂಗ್ರೆಸ್ನ ವಿರುದ್ಧ ಮುಸ್ಲಿಂ ಆ ಸಮುದಾಯದಲ್ಲಿ ಬಹಳಷ್ಟು ಆಕ್ರೋಶಗಳು ಕೂಡ ಕೇಳಿ ಬಂದಿರುವಂತದ್ದು. ಕಾಂಗ್ರೆಸ್ನ ಸಾಮೂಹಿಕ ರಾಜೀನಾಮೆಗೆ ಬಹಳಷ್ಟು ಒತ್ತಾಯ ಕೂಡ ಕೇಳಿ ಬಂದಿತ್ತು ಮತ್ತು ಸಿಎಂ ಮತ್ತು ಡಿಸಿಎಂ ಬರಬೇಕು ಅನ್ನುವಂತ ಪಟ್ಟು ಕೂಡ ನಿನ್ನೆ ಹಿಡಿದು ಪ್ರತಿಭಟನೆ ಕೂಡ ಮಾಡಿಸಿ ಮಾಡಿದ್ರು. ಇವತ್ತು ಅದಕ್ಕೆ ಸಂಬಂಧಿಸಿದಂತೆ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಅಂದ್ರೆ ನಾಳೆ ಆ ಏನು ಕಾಂಗ್ರೆಸ್ಸಿನಲ್ಲಿರುವಂತಹ ಮುಸ್ಲಿಂ ನಾಯಕರೆಲ್ಲರೂ ಸೇರಿ ಏನು ಆ mangaluru ಇನ ಒಂದು ಹಾಲ್ ನಲ್ಲಿ ಸಭೆ ಸೇರಿ ಆ ಬಳಿಕ ಕಾಂಗ್ರೆಸ್ಸಿನಲ್ಲಿರುವಂತಹ ಹುದ್ದೆಗಳಿಗೆ ರಾಜೀನಾಮೆ ನೀಡುವುದಾಗಿ ಆ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಈ ಒಂದು ಆಡಿಯೋ ಬೆನ್ನಲ್ಲೇ ಈಗ ಕೆ ಅಶ್ರಫ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿರುವಂತದ್ದು. ಕೆ ಅಶ್ರಫ್ ಅವರು ಕಾಂಗ್ರೆಸ್ನ ಮುಖಂಡರಾಗಿದ್ದು ಸದ್ಯ dakshina kannada ಕಾಂಗ್ರೆಸ್ಸಿನ ಆ ಉಪಾಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸ್ತಾ ಇದ್ರು. ಇವರು ಈ ಒಂದು ಹತ್ಯೆಯ ಬಳಿಕ ಏನು ಹತ್ಯೆಯನ್ನು ಖಂಡಿಸಿ ರಾಜೀನಾಮೆಯನ್ನು ಕೂಡ ನೀಡಿರುವಂತದ್ದು. ಆ ಮತ್ತು ಈ ಒಂದು ಆ ಹತ್ಯೆಯಿಂದಾಗಿ ಅಲ್ಪಸಂಖ್ಯಾತರು ಏನು ಹತ್ಯೆಯಿಂದಾಗಿ ಹತ್ಯೆ ಆಗುವುದಕ್ಕೆ ಪ್ರಮುಖ ಕಾರಣ ಅಂದ್ರೆ ಈ ಕಾಂಗ್ರೆಸ್ ಯಾವುದೇ ರೀತಿಯಾಗಿ ಪ್ರಮುಖವಾದಂತಹ ಒಂದು ನಿರ್ಧಾರವನ್ನು ಕೈಗೊಳ್ತಾ ಇಲ್ಲ. ಸಂಘ ಪರಿವಾರದವರು ಭಾಷಣದ ಮೇಲೆ ಭಾಷಣ ಮಾಡಿ ಬಹಿರಂಗವಾಗಿ ಏನು ಪ್ರತೀಕಾರದ ಎಚ್ಚರಿಕೆ ನೀಡಿದ್ರು ಕೂಡ ಅವರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಅಲ್ಪಸಂಖ್ಯಾತರಿಗೆ ಕಾಂಗ್ರೆಸ್ನಿಂದಲೇ ಅನ್ಯಾಯವಾಗ್ತಿದೆ ಮತ್ತು dakshina kannada ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರಿಗೆ ಬಹಳಷ್ಟು ತೊಂದರೆ ಆಗ್ತಿದೆ, ಬೇಕಾದಂತಹ ಸ್ಥಾನಮಾನ ಕೂಡ ಸಿಗ್ತಾ ಇಲ್ಲ ಮತ್ತು ಆ ಕಾಂಗ್ರೆಸ್ನಿಂದಾಗಿ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಬೇರೆ ಬೇರೆ ರೀತಿಯಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಆರೋಪಿಸಿ ಕೆ ಅಶ್ರಫ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ನೀಡಿರುವಂತದ್ದು. ನಾಳೆ ಆ ಏನು ಕಾಂಗ್ರೆಸ್ಸಿನಲ್ಲಿರುವಂತಹ ಏನು ಮುಸ್ಲಿಂ ನಾಯಕರು ಸಭೆ ಸೇರಿ ಮತ್ತಷ್ಟು ಮಂದಿ ರಾಜೀನಾಮೆ ನೀಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. Nagendra Babu.
Okay, thank you Dinesh ನಿಮ್ಮೆಲ್ಲ ಮಾಹಿತಿಗಾಗಿ. ಅಬ್ದುಲ್ ರಹಿಮಾನ್ ಹತ್ಯೆ ಕೇಸ್ಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡದ ಕಾಂಗ್ರೆಸ್ನಲ್ಲಿ ರಾಜೀನಾಮೆ ಪರ್ವ ಮುಂದುವರೆದಿದೆ. ಕಾಂಗ್ರೆಸ್ ಮುಖಂಡನಿಂದ ಪಕ್ಷದ ಹುದ್ದೆಗೆ ರಾಜೀನಾಮೆ ಕೊಡುವ ಕೆಲಸ ಆಗಿದೆ. dakshina kannada ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಮಾಜಿ ಮೇಯರ್ ಕೆ ಅಶ್ರಫ್ ರಿಂದಲೂ ಕೂಡ ರಾಜೀನಾಮೆ ಕೊಡುವ ಕೆಲಸಗಳಾಗಿದೆ.